ಕರ್ನಾಟಕ ರಾಜ್ಯ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಒಕ್ಕೂಟದ ವತಿಯಿಂದ ಕಲಬುರಗಿಯಲ್ಲಿ ಒಂದು ದಿನದ ಧರಣಿ ಸತ್ಯಾಗ್ರಹ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalaburagi ಜಿಲ್ಲೆಯ 7 ಪ್ರಾದೇಶಿಕ ಸಾರಿಗೆ ಕಚೇರಿಗಳಲ್ಲಿನ ಆಡಳಿತ ವ್ಯವಸ್ಥೆಯನ್ನು ಸರಿಪಡಿಸುವುದು ಮತ್ತು ಕಾನೂನು ಉಲ್ಲಂಘನೆ ಮಾಡಿ ವಾಹನ ಚಾಲನಾ ತರಬೇತಿ ಶಾಲೆಗಳನ್ನು ನಡೆಸುತ್ತಿರುವ ವ್ಯಕ್ತಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವುದು. ಒಂದೇ ಕಚೇರಿಯಲ್ಲಿ ಸುಮಾರು 5ರಿಂದ 10 ವರ್ಷಗಳ ಕಾಲ ಒಂದೇ ಕಚೇರಿಯಲ್ಲಿ ಕೆಲಸ ಮಾಡುತ್ತಿರುವ ಸಿಬ್ಬಂದಿಯನ್ನು ಆಡಳಿತಾತ್ಮಕ ದೃಷ್ಟಿಯಿಂದ ವರ್ಗಾವಣೆ ಮಾಡುವುದು. ವಾಹನ ಚಾಲನಾ ಪರೀಕ್ಷೆಯನ್ನು ನಿಯಮಾನುಸಾರ ನಡೆಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಮೋಟಾರ್ ವಾಹನ ಚಾಲನಾ ತರಬೇತಿ ಶಾಲೆಗಳ ಮಾಲೀಕರ ಸಂಘದ ಒಕ್ಕೂಟದ ವತಿಯಿಂದ ಕಲಬುರಗಿಯಲ್ಲಿ ಪಥಸಂಚಲನ ಮತ್ತು ಮೆರವಣಿಗೆ ಹಾಗೂ ಕಾರ್ ರ್ಯಾಲಿ ಮಾಡಿ ಕರ್ನಾಟಕ ಸಾರಿಗೆ ಆಯುಕ್ತರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಲಾಯಿತು. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ಕರ್ನಾಟಕ ರಾಜ್ಯ ಮೋಟರ್ ಡ್ರೈವಿಂಗ್ ಸ್ಕೂಲ್ ಸಂಘಗಳ ಒಕ್ಕೂಟ ವತಿಯಿಂದ ಈ ಕಲಬುರಗಿ JCT ವಿಭಾಗ ಕಚೇರಿ ಎದುರುಗಡೆ ನಾವು ಒಂದಿನದ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಇದರದ ನಮ್ಮ ಸತ್ಯಾಗ್ರಹದ ಇವತ್ತು ಮೇನು ಮುಖ್ಯವಾದ ಬೇಡಿಕೆಗಳು ಏನಪ್ಪ ಅಂತಂದರೆ, ಈ RTO ಕಚೇರಿಗಳಲ್ಲಿ ಏನು ಕೆಲಸ ಮಾಡೋಂಥ ಸಿಬ್ಬಂದಿಗಳೇನಿದ್ದಾರೆ, ಅದು ಸರ್ಕಾರಿ ಸಿಬ್ಬಂದಿಗಳಾಗಲಿ ಅಥವಾ ಡೈಲಿ ವೇಜಸ್ ಮೇಲೆ ಇದ್ದಂಥ NIC ಸಿಬ್ಬಂದಿಗಳಾಗಲಿ ಅಥವಾ ರೋಸ್ ಮಠ ಸಿಬ್ಬಂದಿಗಳಾಗಲಿ, ಇವ್ರದ್ದು ಏನು ದೌರ್ಜನ್ಯ ನಡೀತಾ ಇದೆ, ಇವರೇನು ಒಂದು ದುರಹಂಕಾರನಲ್ಲಿ ಏನಿದ್ದಾರೆ ಅಂತಂದರೆ, ಇವರೇ ಸ್ವತಃ ಒಂದು RTO ಒಂದು JCT ಆಗಿಬಿಟ್ಟಿದ್ದಾರೆ ಇವ್ರವ್ರ ಕಚೇರಿಗಳಲ್ಲಿ. RTO ಅವರು ಏನು ಮಾಡ್ತಾರೆ, ಅವ್ರ ಲಾಗಿನ್ ID ಪಾಸ್ವರ್ಡ್ಗಳು ಆ NIC ಹುಡುಗರಿಗೆ ಕೊಟ್ಟು ಕೇಸಿ ಕೆಲಸ ಮಾಡ್ಕೋತಿರ್ತಾರೆ. ಇವ್ರು ಎಲ್ಲೋ ಮೀಟಿಂಗ್ ಬಂತು ಅದು ಬಂತೇಳಿ ಹೋಗಿ ಬರ್ತಾರೆ. ಇವ್ರಿಗೆ ಬೇಕಾಗಿದ್ದ ಕೆಲಸ ಇವ್ರು ಮಾಡ್ತಾರೆ, ಇವ್ರು ಬೇಕಾದವ್ರ ಕೆಲಸ ಅರ್ಜೆಂಟಾಗಿ ಆಗುತ್ತೆ. ಬ್ಯಾಡದವ್ರ ಕೆಲಸ ನಮ್ಮಂಥ driving school, ಬಡವ್ರ driving school ಅವ್ರದ್ದು ಕೆಲಸ ಏನದ ಒಂದು 8 ದಿವಸ 10 ದಿವಸ ಟೈಮ್ ತಗುತ್ತೆ. ಈ ರೋಸ್ ಮಾಟ ಮತ್ತು NIC ಹುಡುಗರು ನೇರವಾಗಿ ಜನಸಾಮಾನ್ಯರ ಬಳಿ ಏನು ಬಂದಿರ್ತಾರೆ, ಅವ್ರ ಹತ್ರ ದುಡ್ಡು ಸಂಗ್ರಹಣೆ ಮಾಡ್ತಾರೆ. ಮಾಡ್ಕೊಂಡ್ಬಿಟ್ಟು ಅವ್ರ ಕೆಲಸ ಏನದ ಫಸ್ಟ್ ಆಗುತ್ತೆ. ಮಿಕ್ಕಿ ಯಾರು ಅವರಿಗೆ ಅವ್ರ ಹತ್ರ ಹೋಗೋದಿಲ್ಲ, ಮಿಕ್ಕಿದವ್ರ ಹತ್ರ ಹೋದವ್ರದ್ದು ಕೆಲಸ ಲೇಟಾಗುತ್ತೆ. ಇದು ಪ್ರಮುಖ ಬೇಡಿಕೆ ಇವತ್ತಿನ ಕಲ್ಯಾಣ ಕರ್ನಾಟಕ ಭಾಗದ್ದು. ಅದೇ ರೀತಿ ಈ ಕಲ್ಯಾಣ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ಏನಿದೆ, ಒಂದಿನದು ಒಂದು ತರಬೇತಿ ಕಾರ್ಯಕ್ರಮ ನಡೆಸ್ತಾ ಇದೆ ಸಿಂದಗಿ ಡಬ್ರಾಬಾದ್ ಹತ್ರ. ಅಲ್ಲಿ ಹೋಲಿಕೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಅಲ್ಲಿ ಸಿಟಿ ಬಸ್ಸೇ ಹೋಗೋದಿಲ್ಲ, ಇನ್ನು ಜನರು ಹೆಂಗೆ ಹೋಗ್ಲಿಕ್ಕೆ ಸಾಧ್ಯ? ಅದು ಏನು ತರಬೇತಿ ಕೇಂದ್ರ ಇದೆ, ಅಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟು ನೀವು ನೋಡಿದರೆ ಸುಮಾರು 1-1.5 ಕಿಲೋಮೀಟರ್ವರೆಗೂ ಒಂದು ಸಿಂಗಲ್ ಮನಿ ಕಾಣಿಸೋದಿಲ್ಲ ನಿಮಗೆ. ಒಂದು ಸಿಂಗಲ್ ಮನಿ, ಒಂದು ಸಿಂಗಲ್ ಬಿಲ್ಡಿಂಗ್ ಕಾಣಿಸೋದಿಲ್ಲ. ಮನುಷ್ಯರೇ ದೂರ ಹೇಳಿತು, ಮೋಸ್ಟ್ಲಿ ನಾಯಿನೂ ಕಾಣಿಸೋದಿಲ್ಲ ಅಂತ ನಾನು ಹೇಳಿಕ್ಕೆ ಇಚ್ಛಿಸ್ತೇನೆ ತಮ್ಮ ಎದುರು. ಅಂಥ ಪರಿಸ್ಥಿತಿನಲ್ಲಿ, ಅಂಥ ಜಾಗದಲ್ಲಿ ಇವರು ತರಬೇತಿ ಕೇಂದ್ರನ ಓಪನ್ ಮಾಡಿದ್ದಾರೆ. ಅಲ್ಲಿ ಹೋಲಿಗೆ ಬರ್ಲಿಕ್ಕೆ ರೋಡ್ ಇಲ್ಲ ಅಂತಂದ್ರೆ ಹೆಂಗೆ ಹೋಗ್ಲಿಕ್ಕೆ ಸಾಧ್ಯ ಜನಸಾಮಾನ್ಯರಿಗೆ? ಆಟೋ ಮುಖಾಂತರ ಹೋಗ್ಬೇಕಂತಂದ್ರೆ ಸಿಟಿ ಬಸ್ ಸ್ಟ್ಯಾಂಡ್ಲಿಂದ ಅಥವಾ ಅಲ್ಲಿ ರಿಂಗ್ ರೋಡ್ಲಿಂದ ಹೋಗ್ಬೇಕಂತಂದ್ರೆ ಸುಮಾರು 300-400 ರೂಪಾಯಿ ತೊಗೋತಾರೆ. ಅಲ್ಲಿ 10 ಗಂಟೆಗೆ ಫಸ್ಟ್ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಇರೋದೇ ಒಂದೇ ಬ್ಯಾಚ್. ಅಲ್ಲಿದ್ದಂಥ ಅಧಿಕಾರಿಗಳಿಗೆ ಕೂಡ ನಾವು ಹೇಳಿದ್ದೀವಿ, ಬೆಳಗ್ಗೆ 10 ಗಂಟೆಗೆ ಒಂದು ಬ್ಯಾಚ್ ಸ್ಟಾರ್ಟ್ ಮಾಡಿ, ಇನ್ನೊಂದು ಬ್ಯಾಚ್ 12 ಗಂಟೆಗೆ ಸ್ಟಾರ್ಟ್ ಮಾಡಿ. ಇಲ್ಲಿ ಬೇರೆ ಬೇರೆ ಜಿಲ್ಲೆಲಿಂದ ಜನ ಬರ್ತಾರೆ ತರಬೇತಿ ಕೇಂದ್ರಕ್ಕೆ ತರಬೇತಿ ತಗೊಲಿಕ್ಕೆ. ಆ ಸರ್ಟಿಫಿಕೇಟ್ ನೀವು ಕೊಡಲಿಲ್ಲ ಅಂತಂದರೆ ಅವ್ರು ಮತ್ತೆ ಒಂದಿನ ಇಲ್ಲೇ ಹಾಲ್ಟ್ ಮಾಡಬೇಕಾಗತ್ತೆ. ಅವ್ರ ಡ್ರೈವರ್ಗಳು ಇರ್ತಾರೆ, ವಾಹನ ಚಾಲಕರ ಹತ್ರ ಅಷ್ಟೊಂದು ದುಡ್ಡು ಇರೋದಿಲ್ಲ. ಅವರು ಇಲ್ಲಿ ಸ್ಟೇ ಮಾಡ್ಕೊಂಡ್ಬಿಟ್ಟು ಮರುದಿವ್ಸ ಮತ್ತೆ ಕ್ಲಾಸ್ ಅಟೆಂಡ್ ಮಾಡಿ ಹೋಗ್ಲಿಕ್ಕೆ. ಅದ್ರಗೋಸ್ಕರ ಬೆಳಗ್ಗೆ ಒಂದು 10 ಗಂಟೆಗೆ ಬ್ಯಾಚ್ ಮಾಡಿ, 12 ಗಂಟೆಗೆ ಬ್ಯಾಚ್ ಮಾಡಿ, ಇನ್ನೂವರೆಗೂ ಯಾವುದೇ ಸ್ಪಂದಿಸಿಲ್ಲ. ಜನರ ಹತ್ರ ಗೌರ್ಮೆಂಟ್ಲಿಂದ ಏನು ದರ ನಿಗದಿ ಆಗಿದೆ, ಆ ದರ ಇದೆ ಇರೋದು 500 ರೂಪಾಯಿ, ಇವ್ರು ತೊಗೊಂಬೋದು 800 ರೂಪಾಯಿ. ಇದ್ರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿ ಕೂಡ ನಾವು RTOಗೆ ಮತ್ತು JCT ಅವರಿಗೂ ಕೂಡ ಕೊಟ್ಟಿದ್ದೀವಿ, ಜಂಟಿ ಸಾರಿಗೆ ಆಯುಕ್ತರಿಗೂ ಕೂಡ ಕೊಟ್ಟಿದ್ದೀವಿ. ಆದರೂ ಕೂಡ ಇನ್ನೂವರೆಗೂ ಏನು ಕ್ರಮ ಕೈ ತೊಗೊಂಡಿದ್ದಾರೆ ಅನ್ನೋದು ಇನ್ನೂವರೆಗೂ ಗೊತ್ತಾಗ್ತಾ ಇಲ್ಲ. ಕೇಳಿದ್ರು ಕೂಡ ಇವರು ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಅದಕ್ಕೆ ಅನಿವಾರ್ಯವಾಗಿ ಇವತ್ತು ಇಲ್ಲಿ ಹೋರಾಟ ಮಾಡಬೇಕಾಗಿದೆ. ಅದೇ ರೀತಿ ಇಲ್ಲಿ ಒಂದು ಅರವಿಂದ driving school ಅಂಥೇಳಿ ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ರು. ಅದ್ರ ಬಗ್ಗೆ ಕೂಡ ನಾವು ಕಂಪ್ಲೇಂಟ್ ಕೊಟ್ಟಾಗ ಸುಮಾರು ಆ ಡ್ರೈವಿಂಗ್ ಸ್ಕೂಲನ್ನು ಇನ್ಸ್ಪೆಕ್ಷನ್ ಆಗಿದ್ದು 4/10/2024 ಆ ಡೇಟಿಗೆ ಆಗಿದ್ದು. ಅದಕ್ಕೆ ಸಸ್ಪೆಂಡ್ ಮಾಡಲಿಕ್ಕೆ ಇವರಿಗೆ 2 ತಿಂಗಳು ಮೇಲ್ಪಟ್ಟು ಹೋಯಿತು. ಅಂದರೆ ಅಕ್ಟೋಬರ್ನಲ್ಲಿ ಇನ್ಸ್ಪೆಕ್ಷನ್ ಆಗಿದ್ದು ಡಿಸೆಂಬರ್ನಲ್ಲಿ ಅವರು ಸಸ್ಪೆಂಡ್ ಮಾಡ್ತಾರೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಅದಕ್ಕೆ ನಾನು ಸ್ವತಃ ಒಂದು ರಾಜ್ಯಾಧ್ಯಕ್ಷ ಆಗಿ ಕಂಟಿನ್ಯೂ ಆಗಿ ಫಾಲೋ ಅಪ್ ಮಾಡಿದ್ರೆ ಅಲ್ಲಿವರೆಗೂ ಹೋಗಿದೆ, 2 ತಿಂಗಳು ಹೋಗಿದೆ. ಇನ್ನು ಬೇರೆಯವರು ಏನಾದರೂ RTSನಲ್ಲಿ ಏನಾದರೂ ಅವ್ರಿಗೆ ಸಂಬಂಧಪಟ್ಟಂತೆ ಯಾವುದೇ ವ್ಯಕ್ತಿಗತ ಕಾರಣ ಅಥವಾ ಯಾವುದೇ ವ್ಯಕ್ತಿಗತ ಕೆಲಸ ಆಗಲಿಲ್ಲ ಅಂತೇಳಿ ಬಂದರೆ ಅವರಿಗೆ ಯಾವ ರೀತಿ ಇವ್ರು ಬಿಹೇವಿಯರ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದೇ ರೀತಿ ಏನದ, ಇಲ್ಲಿ ಅರವಿಂದ್ ಡ್ರೈವಿಂಗ್ ಸ್ಕೂಲ್ದವರು ಇಲ್ಲಿಂದ ಏನು ಜನಸಾಮಾನ್ಯರಿಗೆ ಕ್ರೂಸರ್ನಲ್ಲಿ, ಟೆಂಪೋ ಟ್ರಾವೆಲ್ನಲ್ಲಿ ತುಂಬ್ಕೊಂಡು ತುಂಬ್ಕೊಂಡ್ಬಿಟ್ಟು ಬಸ್ಸಕ್ಲನ್ ಕೊಯ್ದುಬಿಟ್ಟು ಟೆಸ್ಟ್ ಮಾಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಡ ನಾವು ಜಂಟಿ ಸಾರಿಗೆ ಆಯುಕ್ತರು ಮತ್ತು ಬಸ್ಸಕ್ಲನ್ನಲ್ಲಿ ಇದ್ದಂಥ RTOಗಳು ಮತ್ತು ಅಲ್ಲಿ ಇದ್ದಂಥ IMEಗಳಿಗೆ ಕೂಡ ನಾವು ರಿಕ್ವೆಸ್ಟ್ ಮಾಡಿ ಹೇಳಿದ್ದೀವಿ, ಸರ್ ದಯಮಾಡಿ ಡ್ರೈವಿಂಗ್ ಟೆಸ್ಟ್ಗಳನ್ನು ಸ್ಟ್ರಿಕ್ಟಾಗಿ ತೊಗೊಳ್ಳಿ. ನಿಮ್ದು ಏನು ಗೌರ್ಮೆಂಟ್ ರೂಲ್ಸ್ ಇದೆ, ಏನು ಟ್ರಾನ್ಸ್ಪೋರ್ಟ್ ಕಮಿಷನರ್ ಏನು ಆರ್ಡರ್ ಇದೆ, ಅದ್ರ ನಿಗದಿ ಆರ್ಡರ್ ಇದೆ, ಆ ಆರ್ಡರ್ ಪ್ರಕಾರ ತಾವು ದಯಮಾಡಿ ಏನದ ನೀವು DL test ತೊಗೋಬೇಕಂತ ಹೇಳಿದ್ರು ಕೂಡ ಅವ್ರು ಯಾವುದೇ ರೀತಿ ಸ್ಪಂದಿಸ ಇಲ್ಲ. ಯಾಕೆ ಈ ರೀತಿ ಮಾಡ್ತಾ ಇದಾರೆ ಅನ್ನೋದನ್ನು ಗೊತ್ತಿಲ್ಲ ನನಗೆ. ಏನು ದುಡ್ಡಿನಗೋಸ್ಕರ ಮಾಡ್ತಾರೋ, ಏನು ಸಪೋರ್ಟ್ ಮಾಡ್ಬೇಕಂತ ಹೇಳಿ ಮಾಡ್ತಾರೋ ಅರವಿಂದ್ ಡ್ರೈವಿಂಗ್ ಸ್ಕೂಲ್ಗೆ? ಇದಕ್ಕೆ ಕಾರಣ ಏನು?
ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಇದೇ ರೀತಿ ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಬಿಟ್ಟು ಇವತ್ತು ನಾವು ಜಂಟಿ ಸಾರಿಗೆ ಆಯುಕ್ತರ ಕಚೇರಿ ಎದುರುಗಡೆ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ ಸರ್. ನನ್ನ ಹೆಸರು ಆನಂದ್ ಪಾಟೀಲ್ ಅಂತೇಳಿ, ಕರ್ನಾಟಕ ರಾಜ್ಯ motor driving school owners association ಏನಿದೆ ಅದರದ್ದು ಪ್ರೆಸಿಡೆಂಟ್ ಆಗಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ಕಲಬುರಗಿ ಜಿಲ್ಲೆ ಕಲಬುರಗಿಯ RTO ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಜಿಲ್ಲೆಗಳು ಸೇರಿ ಒಂದು ದಿನದ ಸತ್ಯಾಗ್ರಹವನ್ನು ನಡೆಸುತ್ತಿದ್ದೇವೆ. ಈ ಧರಣಿಯ ಮುಖ್ಯ ಉದ್ದೇಶ ಒಂದು 7-8 ಅಂಶಗಳನ್ನು ತೆಗೆದುಕೊಂಡು ನಾವು ಈ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಮೊಟ್ಟ ಮೊದಲನೇದಾಗಿ ಕಲಬುರಗಿಯಲ್ಲಿ ಸ್ವಯಂಚಾಲಿತ ಟ್ರ್ಯಾಕ್ ಇರುವುದು, ಇಲ್ಲಿಯ ವಾಹನದ ಏನು ಲೈಸೆನ್ಸ್ ಕೊಡುವಂಥ ವಿಭಾಗ ಇದೆ, ಅಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿರೋದ್ರಿಂದ ಬೇರೆ ಬೇರೆ ಜನರು ಇಲ್ಲಿಂದ ಜನರನ್ನು ಕರ್ಕೊಂಡೋಗಿ ಬಸವ ಕಲ್ಯಾಣದಲ್ಲಿ ಡ್ರೈವಿಂಗ್ ಲೈಸೆನ್ಸನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ವ್ಯವಸ್ಥೆಯನ್ನು ಸರಿಯಾಗಿ ಮಾಡ್ತಾ ಇಲ್ಲ. ಅಲ್ಲಿ ಟೆಸ್ಟ್ ತಗೋಬಹುದು, ಯಾವುದೇ ರೀತಿಯ ನಿಯಮಗಳನ್ನು ಪಾಲನೆ ಮಾಡದೇನೆ ಟೆಸ್ಟ್ ತಗೊಂಡು ಅನಧಿಕೃತವಾಗಿ driving school ಡ್ರೈವಿಂಗ್ ಲೈಸೆನ್ಸ್ಗಳನ್ನು ಇಶ್ಯೂ ಮಾಡ್ತಾ ಇದ್ದಾರೆ. ಅದನ್ನೊಂದು ತಡೀಬೇಕನ್ನೋ ಉದ್ದೇಶ ಮೊದಲನೆಯದು. ಎರಡನೇದು, ನಮ್ಮ ಬಸವ ಕಲ್ಯಾಣ ಅಧಿಕಾರಿಗಳ ಒಂದು ಸ್ವಲ್ಪ ಏನು ವಿಚಾರಗಳಿದ್ದಾವೆ, ಅಥವಾ ನಮ್ಮ RTO ನಮ್ಮ ಡ್ರೈವಿಂಗ್ ಸ್ಕೂಲ್ನ ಬಗ್ಗೆ ಏನು ಅವ್ರ ಬಗ್ಗೆ ಅವರಿಗೆ ಏನು ಒಂದು ವಿಚಾರಗಳಿದ್ದಾವೆ, ಅದು ಅಷ್ಟೊಂದು ಸರಿಯಾಗಿಲ್ಲ. ಅವರು ನಮ್ಮನ್ನು ಒಂದು ಯಾವುದೋ ಏಜೆಂಟು ಅಥವಾ ಬೇರೆ ಯಾವ ರೀತಿ ಅಂತ ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ. ಅವರು ನಮ್ಮ ಜೊತೆಗೆ ವ್ಯವಹಾರಗಳನ್ನು ಸರಿಯಾಗಿ ಮಾಡಲಿ ಅನ್ನೋದೊಂದು ಎರಡನೇ ಪ್ರಶ್ನೆ. ಇನ್ನೊಂದು, ಈ ಸಾರಿಗೆ ಇಲಾಖೆ ವತಿಯಿಂದ ಏನು KKRTC ಅಂತೇಳಿ ನಮ್ಮದೇನು ಒಂದು ತರಬೇತಿ ಕೇಂದ್ರ ಇದೆ, ಅಲ್ಲಿ ನಮ್ಮ ಈಗ ಅಧ್ಯಕ್ಷರು ಆಲ್ರೆಡಿ ಹೇಳಿದ ಪ್ರಕಾರ ಅಲ್ಲಿಗೆ ಹೋಗೋ ಬರುವ ಒಂದು ವ್ಯವಸ್ಥೆ ಸರಿಯಾಗಿರಬೇಕು. ಅಲ್ಲಿ ನಡೆಯುತ್ತಿರುವ ಅವ್ಯವಹಾರದ ಬಗ್ಗೆ ಸರ್ಕಾರದ ಗಮನಕ್ಕೆ ಬರಬೇಕು. ಅಲ್ಲಿ ಏನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ RTO ವ್ಯಾಪ್ತಿಯಲ್ಲಿ ಬರುವಂಥ ಅಧಿಕಾರಿಗಳಾಗಲಿ ಮತ್ತೊಬ್ಬರಾಗಲಿ ಅಲ್ಲಿ ಹೋಗಿ ನೋಡಿ ಆ ವ್ಯವಸ್ಥೆಯನ್ನು ಸರಿಯಾಗಿ ಪಾಲನೆ ಮಾಡಬೇಕನ್ನೋದು ಮತ್ತೊಂದು ನಮ್ಮ ಮನವಿ. ಎರಡನೇದು, ರಾಯಚೂರು ಏನು RTO ಆಫೀಸ್ನಲ್ಲಿ ನಿಯುಕ್ತಿಕವಾದ RTO officer ಇಲ್ಲ. ಆದ್ದರಿಂದ ಅಲ್ಲಿ ಸರಿಯಾದ ಒಬ್ಬ ವ್ಯಕ್ತಿಯನ್ನು, ಒಬ್ಬ ಅಧಿಕಾರಿಯನ್ನು ನಿಯುಕ್ತ ಮಾಡಲಿ ಅನ್ನೋದೊಂದು ನಮ್ಮದೊಂದು ಮತ್ತೊಂದು ಮನವಿ. ಇನ್ನೊಂದು, ಅಧ್ಯಕ್ಷರು ಆಗಲೇ ಹೇಳಿದ ಪ್ರಕಾರ ಒಂದು RTO ಆಫೀಸ್ನಲ್ಲಿ ಅಧಿಕಾರಿಗಳಾಗಲಿ, ಕ್ಲರಿಕಲ್ ಸ್ಟಾಫ್ ಆಗಲಿ, ಅಥವಾ ಒಂದು ಪ್ಯೂನ್ ಆಗಲಿ, ಭಾಳ ಭಾಳ ಅಂದರೆ ಒಂದು 4 ವರ್ಷ 5 ವರ್ಷ ನಾನು ನೌಕರಿ ಮಾಡಬೇಕಪ್ಪ. ಇಲ್ಲೇನಂತಂದರೆ ಹುದ್ದೆ ಚಲವಾಗಿದ್ದು ಇಲ್ಲಿಂದನೇ ಆಮೇಲೆ ಇಲ್ಲಿಂದನೇ ರಿಟೈರ್ಮೆಂಟ್ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬಂದಿದೆ. ದಯವಿಟ್ಟು ಸ್ವಲ್ಪ ಚೇಂಜ್ಮೆಂಟ್ ಮಾಡಿದರೆ ಅವರಿಗೆ ಅನುಕೂಲ ಆಗುತ್ತೆ. ಬೇರೆ ಬೇರೆಯವ್ರಿಗೆ ಬರ್ತಾರೆ, ಹೊಸ ಹೊಸ ವ್ಯಕ್ತಿಗಳು ಬರ್ತಾರೆ, ಅವರು ಕೆಲಸಗಳನ್ನ ಕಲಿತಾರೆ, ನಮಗೊಂದು ಅನುಕೂಲ ಆಗ್ತೈತೆ ಅನ್ನೋದೊಂದು ಮತ್ತೊಂದು ಮನವಿ ಮಾಡ್ತಾ ಇದ್ದೇವೆ.
ಈ ರೀತಿ ಇನ್ನೂ ನಾಲ್ಕೈದು ಮನವಿಗಳನ್ನ ನಾವು ಸರ್ಕಾರಕ್ಕೆ ತರಬೇಕು ಮತ್ತು ನಮ್ಮ ಡ್ರೈವಿಂಗ್ ಸ್ಕೂಲ್ನ ಉಳಿವಿಗಾಗಿ ನಾವೆಲ್ಲರೂ ಕೂಡಿ ಇವತ್ತಿನ ದಿವಸ ಈ ಒಂದು ಒಂದು ದಿನದ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. ಈ ಸತ್ಯಾಗ್ರಹಕ್ಕೆ ನಮ್ಮ ಡ್ರೈವಿಂಗ್ ಸ್ಕೂಲ್ನ ಎಲ್ಲ ಮಾಲೀಕರು, ಸಹೋದ್ಯೋಗಿಗಳು ಬಂದು ತಮ್ಮ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.